ಚಿಕ್ಕೋಡಿಯ ನೆರೆಪೀಡಿತ ಪ್ರದೇಶಗಳಿಗೆ ಸಿಎಂ ಸಿದ್ದರಾಮಯ್ಯ ಭೇಟಿ ನೀಡಿದರು. ಊರೊಳಗೆ ನೀರು ನುಗ್ಗಿರೋ ಪ್ರದೇಶಗಳನ್ನು ಪರಿಶೀಲಿಸಿ ತುರ್ತು ಪರಿಹಾರ ಕಾರ್ಯಗಳಿಗೆ ಸೂಚನೆ ನೀಡಿದರು. ಇನ್ನು ಸಿಎಂ ಕಾರ್ಯಕ್ರಮದಲ್ಲಿ ವಿದ್ಯುತ್ ಅವಘಡ ಸಂಭವಿಸಿದೆ. ಸಿಎಂ ಸಿದ್ದರಾಮಯ್ಯ ಅವರನ್ನು ನೋಡಲು ಹೋಗಿ ವಿದ್ಯುತ್ ಶಾಕ್ ಹೊಡೆಸಿಕೊಂಡಿದ್ದಾನೆ ಯುವಕ ಮಹೇಶ್ ಹುಣ್ಣರಗಿ. 22 ವರ್ಷದ ಯುವಕನಿಗೆ ವಿದ್ಯುತ್ ತಗುಲಿ ಗಂಭೀರ ಗಾಯವಾಗಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜುಗೂಳ ಗ್ರಾಮಕ್ಕೆ ಭೇಟಿ ನೀಡುವ ವೇಳೆ ಈ ಅವಘಡ ನಡೆದಿದೆ. ಮುಖ್ಯಮಂತ್ರಿ ನೋಡಲು ಮೇಲ್ಛಾವಣಿ ಮೇಲೆ ಹತ್ತಿದ್ದ ಯುವಕ ಮಹೇಶ್ ವಿದ್ಯುತ್ ತಗುಲಿ ಮುಖ, ಕೈ ಭಾಗಕ್ಕೆ ಗಂಭೀರ ಗಾಯವಾಗಿದೆ. ಗಾಯಗೊಂಡ ಯುವಕ ಕೂಡಲೇ ಆತನನ್ನು ಆಸ್ಪತ್ರೆಗೆ ದಾಖಲುಪಡಿಸಲಾಯಿತು. ಮುಖ್ಯಮಂತ್ರಿ ಕಾರ್ಯಕ್ರಮದ ಆಂಬ್ಯುಲೆನ್ಸ್ ಸಹಾಯದಿಂದ ಆಸ್ಪತ್ರೆಗೆ ರವಾನಿಸಲಾಯಿತು. ಇನ್ನು ಕೃಷ್ಣಾ ನದಿ ಪ್ರವಾಹ ವೀಕ್ಷಿಸಿದ ಸಿಎಂ ಸಿದ್ದರಾಮಯ್ಯ ಚಿಕ್ಕೋಡಿ ಉಪವಿಭಾಗ ಮಾಂಜರಿ ಸೇತುವೆ ಹಾಗೂ ಕಾಗವಾಡ ತಾಲೂಕಿನ ಜುಗೂಳ ಗ್ರಾಮಕ್ಕೆ ಭೇಟಿ ನೀಡಿದ್ರು. ಜುಗೂಳ ಗ್ರಾಮದಲ್ಲಿನ ಪ್ರವಾಹ ಪರಿಸ್ಥಿತಿ ಪರಿಶೀಲಿಸಿದ್ದಾರೆ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್, ಚಿಕ್ಕೋಡಿ ಎಂಪಿ ಪ್ರಿಯಾಂಕಾ ಜಾರಕಿಹೊಳಿ, ಸ್ಥಳೀಯ ಶಾಸಕ ರಾಜು ಕಾಗೆ ಮೊದಲಾದವರು ಸಿಎಂ ಜೊತೆಗಿದ್ದರು. ಇನ್ನು ಜುಗುಳ ಗ್ರಾಮದಲ್ಲಿ ಸಿಎಂ ಸಿದ್ದರಾಮಯ್ಯ ನೆರೆಪೀಡಿತ ಪ್ರದೇಶವನ್ನ ಭೇಟಿ ನೀಡಿದ ಬಳಿಕ ಒಂದಷ್ಟು ವಿಚಾರಕ್ಕೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಜುಗುಳು ಗ್ರಾಮ ಈ ಬಾರಿ 60%ಕ್ಕಿಂತ ಹೆಚ್ಚು ಮಳೆಯಾಗಿದೆ. ಆಲಮಟ್ಟಿ ಜಲಾಶಯದ ನೀರನ್ನೇ ನಾವೇ ತಡೆ ಹಿಡಿದಿದ್ದೇವೆ. ರಾಜು ಕಾಗೆ ಇಲ್ಲಿ ಬರಬೇಕು ಎಂದು ಒತ್ತಾಯ ಮಾಡಿದ್ರು. ಸ್ವತಃ ಪ್ರವಾಹ ಪರಿಸ್ಥಿತಿ ಅವಲೋಕಿಸುವಂತೆ ಒತ್ತಾಯ ಮಾಡಿದ್ರು. ತಾತ್ಕಾಲಿಕ ಪರಿಹಾರ ಬದಲು ಶಾಶ್ವತ ಪರಿಹಾರಕ್ಕಾಗಿ ಸ್ಥಳಾಂತರ ಮಾಡಬೇಕು ಎನ್ನುವ ಮನವಿ ಇದೆ. ಸರ್ಕಾರ ಶಿಫ್ಟ್ ಮಾಡುತ್ತೆ, ಆದರೆ ಇಲ್ಲಿ ಬರಬಾರದು. ಶಿಫ್ಟ್ ಆದ್ಮೇಲೆ ಮತ್ತೆ ಪ್ರವಾಹ ಎಲ್ಲರೂ ಚರ್ಚೆ ಮಾಡಿ ಯಾವುದು ಯೋಗ್ಯ ಅನ್ನೋ ತೀರ್ಮಾನ ಮಾಡೋಣ ಎಂದರು.
ಈ ನಮ್ಮ ಮಹಾರಾಷ್ಟ್ರದಲ್ಲಿ ನೀರು ಬರೋದು ಫಸ್ಟ್ ನಮಗೆ ಬರುತ್ತೆ ಸರ್. ಇಲ್ಲಿ ನಮ್ಮ
ಸ್ವಲ್ಪ ಕ್ಯಾಮ್ರಾ ತಗೋರಿಂದ.
ಈ ಶಿಫ್ಟಿಂಗ್ ಮಾಡದೆ ಹೋಗಿದ್ರೆ ನಮ್ಮ ದನಕರಗಳನ್ನ ತೆಗೆದುಕೊಂಡು ಹೋಗಲಿಕ್ಕೆ ಒಂದು ಸುಶಿಸ್ತವಾಗಿ
ಶಿಫ್ಟ್ ಮಾಡಬೇಕು. ಆ ಶಿಫ್ಟ್ ಅನ್ನೋ ಪದ ಇಂಗ್ಲಿಷ್ ಪದ.